ವಾವ್, ಸ್ಯಾರಿ ಬ್ಲೌಸ್ ಚೆನ್ನಾಗಿದೆ, ಹೇರ್ ಸ್ಟೈಲ್ ಚೆನ್ನಾಗಿದೆ.
ಆ ಥರ ಹೇರ್ ಸ್ಟೈಲ್ ಮಾಡ್ಕೊಡು ನಾವು.
ಮಳೆಯ ಅಬ್ಬರ.
ಫ್ಲೈಓವರ್ ಇದು. ಅಲ್ಲೇ ಆಗಿತ್ತಲ್ಲ ಮೋರಿ, ಅದು ರೋಡಲ್ಲಿ ಹೋಗೋವಾಗ. ನೋಡು ಹೆಂಗಿದೆ ಇದು LED.
ಚೆನ್ನಾಗಿದೆ.
ಈ ಥರ ಕೊಡ್ಬೋದು ಸರ್ ಅಂತ ನಾನು ಹೇಳಿದೆ.
Hello viewers, welcome back to the channel. ನಿಮ್ಮೆಲ್ಲರಿಗೂ ನಮಸ್ಕಾರಗಳು ಮತ್ತು ಎಲ್ಲ ನನ್ನ ಸಬ್ಸ್ಕ್ರೈಬರ್ಸ್ಗೆ ತುಂಬ ತುಂಬ ಧನ್ಯವಾದಗಳನ್ನ ಹೇಳ್ತಾ ಇದ್ದೀನಿ. ಬೆಳಗ್ಗೆನೇ ಎದ್ದು, ಅರ್ಲಿ ಮಾರ್ನಿಂಗ್ ಎದ್ದು ಫ್ರೆಶ್ ಅಪ್ ಆಗಿ, ಹಾಗೆಯೇ ನ್ಯೂಸ್ ಆನ್ ಮಾಡಿ ನ್ಯೂಸ್ ನೋಡಿಕೊಂಡು, ಇಲ್ಲಿ ನಾನು ಏನೋ ಅಲೋವೆರಾ ಜ್ಯೂಸ್ ಏನಿದೆ ಅದನ್ನು ಕುಡಿತಾ ಇದ್ದೀನಿ. ಬೆಳಗ್ಗೆ ಖಾಲಿ ಹೊಟ್ಟೆನಲ್ಲಿ ತಗೊಳ್ಬೇಕು ಹೇಳಿದ್ನಲ್ವ, 30 mlಗೆ ನೀರನ್ನ ಮಿಕ್ಸ್ ಮಾಡಿ ತಗೊಳ್ಬೇಕು. ನ್ಯೂಸ್ ನೋಡ್ತಾ ಇದ್ದೀನಿ. ಮಳೆಯಲ್ಲಿ ಬೆಂಗಳೂರಲ್ಲಿ ಮಳೆ ಆಗಿರೋದಕ್ಕೆ ಏನೇನು ಅನಾಹುತ ಎಲ್ಲ ಆಗಿದೆ ಅಂತ. ಅದ್ರ ಜೊತೆಗೆ ನನಗೇನು ಗೊತ್ತಾ, ನ್ಯೂಸ್ ರೀಡರ್ ಇದ್ದರೆ ಅವ್ರದ್ದು ಮಾರ್ನಿಂಗ್ ಫೇಸ್ ನೋಡ್ತಾ ಇರ್ತೀನಿ ನ್ಯೂಸ್ ರೀಡರ್ದು, ಲೇಡೀಸ್ದು ಅದೂ. ಆಮೇಲೆ ಅವ್ರ ಸ್ಯಾರಿ ಬ್ಲೌಸು ನೋಡೋಕ್ಕೆ ನನಗೆ ತುಂಬ ಇಷ್ಟ ಆಗುತ್ತೆ. ಸೊ ಚೆನ್ನಾಗಿರುತ್ತೆ, ಖುಷಿ ಆಗುತ್ತೆ ಅಂತ ಹೇಳ್ತೀನಿ. ಫಸ್ಟ್ ನಾನು ನ್ಯೂಸ್ ರೀಡರ್ ಸ್ಯಾರಿ ಬ್ಲೌಸೇ ನೋಡೋದು, ಅದನ್ನೆಲ್ಲ ವಾಚ್ ಮಾಡ್ತಾ ಇರ್ತೀನಿ. ಆಮೇಲೆ ಹಾಗೆಯೇ ಮಾತಾಡ್ಕೊಂಡು ಕೂತಿದ್ದೀನಿ. ಸ್ವಲ್ಪ ಹೊತ್ತು ರಿಲ್ಯಾಕ್ಸ್ ಮಾಡಿಕೊಂಡು ನಾನು ಅಲೋವೆರಾ ಜ್ಯೂಸ್ ತಗೊಳ್ಬೇಕು. ಅದು ಆದ ನಂತರ ನಾನು ಮತ್ತೆ ಗ್ರೀನ್ ಟೀ ಕುಡಿತೀನಿ, ಇಲ್ಲ ಅಂದರೆ ರಾಗಿ ಮಾಲ್ಟ್ ಒಂದು ಗ್ಲಾಸ್. ಇದಾಗಿ 1 ಅವರ್ ಆದಮೇಲೆ ರಾಗಿ ಮಾಲ್ಟ್ ಇಲ್ಲ ಗ್ರೀನ್ ಟೀ ಕುಡಿತೀನಿ. ಇದು ಕುಡಿದ ತಕ್ಷಣ ಸ್ವಲ್ಪ ಹೊತ್ತು ಕೂತ್ಕೊಂಡು ಆಮೇಲೆ ನಾನು ಕಿಚನ್ ಹತ್ತಿರ ಹೋಗ್ತೀನಿ. ಕಿಚನ್ಗೆ ಹೋಗಿ ನಾನು ಕುಕ್ಕಿಂಗ್ ಏನೇನು ರೆಸಿಪಿಗಳು ಮಾಡಬೇಕು, ಅಡುಗೆ ಮಾಡಬೇಕು, ನಮ್ಮ ಮನೆಯವ್ರಿಗೆ ಲಂಚ್ ಬಾಕ್ಸ್ ರೆಡಿ ಮಾಡಬೇಕು, ಟಿಫಿನ್ ರೆಡಿ ಮಾಡಬೇಕು, ಅದೆಲ್ಲನೂ ಇರುತ್ತೆ. ಸೊ ಮಂಡೇ ಮಾರ್ನಿಂಗು ಬ್ಯುಸಿ ಅಂತಲೇ ಹೇಳ್ಬೋದು. ಮಂಡೇ ಟು ಸ್ಯಾಟರ್ಡೆ ಮಾರ್ನಿಂಗ್ ಏನು ಅದು ಅವ್ರನ್ನ ಕಳಿಸಿ ಆದಮೇಲೂ ಸಾಕಷ್ಟು ಕೆಲಸಗಳಿರುತ್ತೆ. ಕ್ಲೀನಿಂಗ್ ಅಂತೆ, ಕಿಚನ್ ಕ್ಲೀನಿಂಗು, ಬಟ್ಟೆಗಳು ವಾಷಿಂಗ್ ಮಷಿನ್ಗೆ ಹಾಕೋದು, ಆಮೇಲೆ ಕಾಲೊರೆಸೋ ಮ್ಯಾಟೆಲ್ಲ ಒಂದು ದಿವಸ ವಾಷಿಂಗ್ ಮಷಿನ್ ಹಾಕೋದು, ಇದು ಎಲ್ಲನೂ ಕೆಲಸ ಇರುತ್ತೆ. ಸ್ವೆಟ್ರ್ ನೋಡಿ, ನಾನು ಸ್ವೆಟ್ರ್ ಹಾಕ್ಕೊಂಡಿದ್ದೀನಿ ಮಾರ್ನಿಂಗ್ನೇ ಎದ್ದು. ದಿವಾನ ಬಾಕ್ಸ್ ಏನಿರುತ್ತಲ್ಲ, ದಿವಾನ್ ಬೆಡ್ ಬಾಕ್ಸಲ್ಲಿ ನಾನೆಲ್ಲ ಸ್ವೆಟರ್ಸ್ನ ವಾಶ್ ಮಾಡಿ, ಕಂಫರ್ಟ್ ಹಾಕಿ ವಾಶ್ ಮಾಡಿ ಎಲ್ಲ ಮಡಚಿಟ್ಟಿದ್ದೆ, ನಾನು ಎತ್ತಿಟ್ಬಿಟ್ಟಿದ್ದೆ. ಸೊ ಬೆಳಗ್ಗೆನೇ ನಮ್ಮ ಮನೆಯವ್ರಿಗೆ ಹೇಳಿದೆ, ಫಸ್ಟು ನನಗೆ ಸ್ವೆಟ್ರ್ ಬೇಕಪ್ಪ, ಓಪನ್ ಮಾಡಿ ದಿವಾನ್ ಬಾಕ್ಸ್ ಓಪನ್ ಮಾಡಿ ಮಾಡಿ ಅಂತ. ಅವ್ರ ಹತ್ರ ದಿವಾನ್ ಬಾಕ್ಸ್ನ ಓಪನ್ ಮಾಡಿಸಿ ನಂದು ಒಂದು 2-3 ಸ್ವೆಟ್ರ್ ಮಾತ್ರ ನಾನು ಆಚೆ ತೆಗ್ದೀನಿ, ಒಂದು ಟೋಪಿ ಕೂಡ ತೆಗ್ದಿದ್ದೀನಿ. ಸೊ ಸ್ಕಾರ್ಫ್ ಟೋಪಿ ಮತ್ತು ಈ ಒಂದೆರಡು ಸ್ವೆಟ್ರನ್ನ ನಾನು ಹಾಕ್ಕೊಳ್ಬೇಕು. ಏಕೆಂದರೆ ಬೆಂಗಳೂರಲ್ಲಿ ಮಳೆ ಬಂದಾಗ ಸಿಕ್ಕಾಪಟ್ಟೆ ಮಾರ್ನಿಂಗ್ ಚಳಿ ಇರುತ್ತೆ. 6 ಗಂಟೆಗೆಲ್ಲ ಎದ್ದಾಗ ಸಿಕ್ಕಾಪಟ್ಟೆ ನನಗೆ ಚಳಿ ಆಗ್ತಾ ಇರುತ್ತೆ. ಅದಕ್ಕೋಸ್ಕರ ನನಗೆ ಚಿಕ್ಕ ವಯಸ್ಸಿಂದನೂ ಚಳಿ ಅಂದರೆ ನಾನು ಸ್ವೆಟ್ರ್ ಹಾಕ್ಕೊಳ್ಳೇಬೇಕು ಅಂತಲೇ ಹೇಳ್ತೀನಿ. ನನಗೆ ಇಷ್ಟವೂ ಆಗುತ್ತೆ, ಅದು ಅಭ್ಯಾಸನೂ ಇದೆ ಮತ್ತು ಇಷ್ಟವೂ ಆಗುತ್ತೆ ಅಂತ ಹೇಳ್ತೀನಿ. ಸ್ವಲ್ಪ ವಾರ್ಮ್ ಆಗಿರುತ್ತೆ ನಮ್ಮ ಬಾಡಿನೂ. ಆಮೇಲೆ ಕೆಲಸ ಮಾಡ್ತಾ ಮಾಡ್ತಾ ಸ್ವಲ್ಪ ಜಾಸ್ತಿ ಅಂದರೆ ಬಾಡಿ ಬಿಸಿ ಬಂದಾಗ ಏನೋ ಕಿಚನ್ ಅಡುಗೆ ಮಾಡೋದು ಅದೆಲ್ಲನೂ ಮಾಡ್ತಾ ನಮಗೆ ಸ್ವಲ್ಪ ಆವಾಗ ವಾತಾವರಣನೂ ಸ್ವಲ್ಪ ಬಿಸಿ ಆಗ್ತಾ ಇದ್ದ ಹಾಗೆ ಆಮೇಲೆ ನಾನು ಸ್ವೆಟ್ರನ್ನ ತೆಗೆದು ಮತ್ತೆ ಮಡಚಿಡ್ತೀನಿ, ಎತ್ತಿಡ್ತೀನಿ. ಮತ್ತು ಒಂದು 5 ಡೇಸ್ಗೆ ಒಂದು ಸಾರಿ ವಾಶ್ ಮಾಡಿ, ಏನದು ಸ್ವೆಟ್ರ್ ವಾಶ್, ಒಂದು ವುಲನ್ ವಾಶ್ ಲಿಕ್ವಿಡ್ ಇರುತ್ತಲ್ಲ, ಅದನ್ನು ಹಾಕಿನೇ ನಾನು ವಾಷಿಂಗ್ ಮಷಿನ್ಗೆ ಲೈಟ್ ವಾಶ್ಗೆ ಹಾಕಿರ್ತೀನಿ. ಸ್ವೆಟ್ರ್ ವಾಶ್ ಪ್ರೋಗ್ರಾಮ್ ಏನಿರುತ್ತೆ ಅದಕ್ಕೆ ಹಾಕ್ತೀನಿ. ಹ್ಯಾಂಡ್ ವಾಶ್ ಏನು ಮಾಡೋಕ್ಕೆ ಹೋಗಲ್ಲ ನಾನು ಅಂತಲೇ ಹೇಳ್ತೀನಿ. ಸೊ ಇವತ್ತಿನ ಒಂದು ಸೋಮವಾರ ಬೆಳಗ್ಗೆ, ಮಂಡೇ ಬೆಳಗ್ಗೆ ಬ್ಯುಸಿ ರೂಟೀನ್ ಹೇಗಿರುತ್ತೆ ಅನ್ನೋದನ್ನು ಶೇರ್ ಮಾಡ್ಕೊಂಡು ಹೋಗ್ತೀನಿ. ಖಂಡಿತವಾಗ್ಲೂ ನನ್ನ ಚಾನಲ್ಗೆ ನೀವೆಲ್ಲರೂ ಸಪೋರ್ಟ್ ಮಾಡಬೇಕಾಗಿ ನಾನು ವಿನಂತಿಪೂರ್ವಕವಾಗಿ ಕೇಳ್ಕೊಳ್ತೀನಿ. ಇವತ್ತು ನಾನು ಮಾಡ್ತಾ ಇರೋ ಒಂದು ರೆಸಿಪಿ ಮೊಳಕೆ ಕಟ್ಟಿದ ಹುರುಳಿಕಾಳು ಸಾಂಬಾರು ಮಾಡ್ತಾಯಿದ್ದೀನಿ. ಸಾಂಬಾರು ಅಂದರೆ ಆಲೂಗಡ್ಡೆ, ಬದನೆಕಾಯಿ ಸ್ವಲ್ಪ ದೊಡ್ಡದಾಗಿ ಕಟ್ ಮಾಡಿ ಹಾಕಿ, ಸ್ವಲ್ಪ ತೆಂಗಿನಕಾಯಿ, ಟೊಮೊಟೊ, ಕೊತ್ತಂಬರಿ ಸೊಪ್ಪನ್ನ ರುಬ್ಬಬೇಕು, ಹುಳಿ ಟೊಮೊಟೊ ರುಬ್ಬಬೇಕು. ತೆಂಗಿನಕಾಯಿ, ಹುಳಿ ಟೊಮೊಟೊ, ಕೊತ್ತಂಬರಿ ಸೊಪ್ಪನ್ನ ನುಣ್ಣಗೆ ರುಬ್ಕೊಂಡು ಒಗ್ಗರಣೆಗೆಲ್ಲ ಹಾಕ್ಬಿಟ್ಟು, ಆಮೇಲೆ ಇದು ಆಲೂಗಡ್ಡೆ, ಬದನೆಕಾಯಿನೂ ಎಲ್ಲ ಹಾಕಿ ಮೊಳಕೆ ಕಟ್ಟಿದ ಹುರುಳಿಕಾಳು ರೆಡಿ ಇದೆ. ಈಗ ಅದನ್ನು ಫಸ್ಟ್ ಕುಕ್ಕರಲ್ಲಿ ಉಪ್ಪು ಹಾಕಿ ಎಣ್ಣೆ ಹಾಕಿ ಬೇಯಿಸ್ಕೋಬೇಕು. 4 ವಿಸಿಲ್ ಆದರೆ ಸಾಕು. ರೈಸು, ತಿಂಡಿ ಏನಪ್ಪ ಮಾಡೋದು? ಚಳಿ ಆಗ್ತಾ ಇದೆ, ನಾನು ತಿಂಡಿ ಮಾಡಲ್ಲಪ್ಪ. ಕೂಲ್ ಕೂಲ್ ಆಗಿದೆ, ಕೂಲ್ ಫ್ರಿಜ್ ಕೂಲ್ ಆಗಿದೆ ಅಪ್ಪ. ಬೆಂಗಳೂರು ಬೆಚ್ಚಗೆ ಕಾಫಿ ಕುಡಿದು ಮಲ್ಕೊಳ್ಬೇಕನ್ಸುತ್ತೆ. ಇದೇ ನೋಡಿ ಹುರುಳಿಕಾಳು ಮೊಳಕೆ ಬರ್ಸಿದ್ದೀನಿ. ನೋಡಿ ಬೆಳ್ಳಗೆ ಕಾಣಿಸ್ತಾ ಇದೆಯಲ್ಲ, ಒಂದು ಸಾಸಿವೆ ಕಾಳಷ್ಟು ಚಿಕ್ಕ ಚಿಕ್ಕದಾಗಿ ಮೊಳಕೆ ಒಡೆದಿದೆ ಇದು ಇವಾಗ. ಸೊ ಇವಾಗ ಇದನ್ನು ಕುಕ್ಕರಲ್ಲಿ ಹಾಕ್ತೀನಿ. ವಾಶ್ ಮಾಡಿಬಿಟ್ಟು ಕುಕ್ಕರಲ್ಲಿ ಹಾಕಿ ಒಂಚೂರು ಉಪ್ಪು ಹಾಕಿ ಬೇಯಕ್ಕೆ ಇಡ್ತೀನಿ. 4 ವಿಸಿಲ್ ಆದರೆ ಸಾಕು, ಇದು ಬೆಂದು ಬರುತ್ತೆ. ಆಮೇಲೆ ಇದಕ್ಕೆ ಮಸಾಲೆ ಎಲ್ಲ ರುಬ್ಬಿ ಆಲೂಗಡ್ಡೆ ಬದನೆಕಾಯಿ ಹಾಕಿದ್ರೆ ಮಸ್ತಾಗಿರೋ ಸೂಪರಾಗಿರೋ ಸಾಂಬಾರು ರೆಡಿ ಆಗುತ್ತೆ ಅಂತಲೇ ಹೇಳ್ತೀನಿ. ಆಮೇಲೆ ನಾನು ಆವಾಗಲೇ ಮಾತಾಡಿದ್ದು ಟಿವಿ ನೋಡಿಕೊಂಡು ಚಳಿ ಆಗ್ತಾಯಿದೆ, ಹಾಗೆ ಸುಮ್ಮನೆ ಫನ್ನಿಗೆ ಜೋಕ್ಸ್ಗೋಸ್ಕರ, ಜೋಕ್ಸ್ ಅಂತಲೇ ಹೇಳ್ಬೋದು. ನನ್ನ ಮಗಳು ನನ್ನ ಮಕ್ಕಳು ಸ್ಕೂಲಿಗೆ ಹೋಗೋ ಟೈಮಲ್ಲಂತೂ ಚಿಕ್ಕ ಮಗು ನಾನೇ ಅದರಲ್ಲಿ, ಅವರಿಬ್ಬರಿಗಿಂತ ನಾನೇ ಒಂಥರ ತರಲೆ ಮಾಡಿಕೊಂಡು ಅವ್ರ ಜೊತೆ ಅವ್ರಿಗಿಂತ ಚಿಕ್ಕವಳ ಥರ ಕೆಲವೊಂದು ಸಾರಿ ಅವ್ರಿಗೆ ಗದರಿಸೋದು, ಕೆಲವೊಂದು ಸಾರಿ ಅವ್ರಿಗೆ ಹೊಡೆಯೋಕ್ಕೆ ಲಟ್ಟಣಿಗೆ ಹಿಡ್ಕೊಂಡು ನನ್ನ ಮಗನ ಹಿಂದೆ ಓಡಿ ಹೋಗೋದು, ಅವನು ಮೆಟ್ಲುಗಳು ಹತ್ಕೊಂಡು ಥರ್ಡ್ ಫ್ಲೋರ್ಗೆಲ್ಲ ಓಡೋಗ್ಬಿಡೋನು ಫಾಸ್ಟಾಗಿ, ಒಂದೇ ಸಾರಿ 2-3 ಸ್ಟೆಪ್ಸ್ನ ಜಂಪ್ ಮಾಡ್ಕೊಂಡು ಹೋಗೋನು. ನನಗೆ ಆಗ್ತಾ ಇರಲಿಲ್ಲ. ಆಮೇಲೆ ನಾನು ಬಾರೋ ನಿನಗೆ ಬಂದರೆ ಕೆಳಗಾದರೂ ಬಾರೋ, ನಿನಗೆ ಹೆಂಗೆ ಬರ್ತೀಯ, ನಾನು ಇಲ್ಲೇ ಮೆಟ್ಲ ಮೇಲೆ ಕೂತಿರ್ತೀನಿ ಅಂದರೆ ಅವ್ನು ಬಿದ್ದು ಬಿದ್ದು ನಗೋನು. ತುಂಬ ಫನ್ನಿ ಇನ್ಸಿಡೆಂಟ್ಸ್ ಅಂದರೆ ಅವರು ನನಗೆ ಅಷ್ಟೇ ತರಲೆ ಮಾಡೋರು, ರೇಗಿಸೋದು. ನಾನು ಅವ್ರಿಗೆ ಹೊಡಿಯೋಕ್ಕೆ ಹೋದರೆ ಅವನು ತುಂಬಾ ನನಗೆ ಅಂದರೆ ಒಂದು ಅಷ್ಟು ಒಂದು ಕಾಡಿಸೋದಂದರೆ ನಗೋದು, ಜೋಕ್ ಮಾಡೋದು, ತರಲೆ ಮಾಡೋದು, ಆ ಥರ ಎಲ್ಲನೂ. ಆಮೇಲೆ ನನ್ನ ಮಗಳು ಅವಳೂ ಅಷ್ಟೇ, ನಾನು ಶಿನ್ಚಾನ್ ನೋಡ್ತಾಯಿದ್ದೆ ನನ್ನ ಮಕ್ಕಳ ಜೊತೆ ಕೂತ್ಕೊಂಡು ಯಾವಾಗಲೂ ಶಿನ್ಚಾನು. ಆಮೇಲೆ ಇನ್ನೊಂದು ಯಾವುದು ತುಂಬ ಒಂದು ಕಾರ್ಟೂನ್ಗಳು, ಇನ್ನೊಂದು ಏನದು ಯಾವುದೋ ಬರ್ತಾಯಿತ್ತು, ಒಂದೆರಡು ಕಾರ್ಟೂನ್ಗಳು ನನಗೆ ತುಂಬ ಇಷ್ಟ ಆಗ್ತಾಯಿತ್ತು. ಶಿನ್ಚಾನ್ ಅಂತೂ ನನ್ನ ಫೇವ್ರೆಟ್ ಒಂದು ಕಾರ್ಟೂನ್ ಅಂತ ಹೇಳ್ತೀನಿ. ಅದರಲ್ಲಿ ಅದನ್ನು ನೋಡಿಕೊಂಡು, ನೋಡು ನೀನೇ ಅದು, ಆ ಶಿನ್ಚಾನ್ ಇದೆಯಾ, ನಿನ್ನಂಗೆ ಆಡ್ತಾನೆ ಅವನು, ಅವನ ತಂಗಿ ನೋಡಿ ಹಿಮಾವಾರಿ, ನನ್ನ ಮಗಳ ಹೆಸರು ಹಿಮಾ ಸುಷ್ಮಾ ಅಂತ, ನೋಡು ನನ್ನ ಮಗಳು ಹಿಮಾ ಎಷ್ಟು ಚೆನ್ನಾಗಿದ್ದಾಳೆ, ಅವನು ಆ ಹಿಮಾವಾರಿ ಮಮ್ಮಿನ ನೋಡಿ ಅವಳಿಗೆ ಕಾಟ ಕೊಡೋದನ್ನು, ಆಮೇಲೆ ಹೊಡಿಯೋದು, ನೋಡು ಅದು ನೀನು ಅಂತ ಹೇಳೋದು, ತುಂಬಾ ಜೋಕ್ಸ್ ಆಗಿರ್ತಾಯಿತ್ತು, ಚೆನ್ನಾಗಿರ್ತಾಯಿತ್ತು. ಟೈಮ್ ಹೆಂಗೆ ಹೋಯಿತು ಅಂತಲೇ ಗೊತ್ತಾಗಲ್ಲ. ಒಂದು ನೆನಪುಗಳು ತುಂಬ ಬರುತ್ತೆ. ಇವಾಗಲೂ ಅಷ್ಟೇ, ನಾನು ಏನಾದರೂ ಕೆಲಸ ಮಾಡ್ತಾಯಿದ್ರೆ ನನ್ನ ಮಗಳು ನನ್ನ ಗಮನಿಸ್ತಾ ಇರ್ತಾಳೆ, ಬಾ ಇಲ್ಲಿ ಕೂತ್ಕೋ ಬಾ, ಮೂವಿ ನೋಡು ಬಾ, ವೆಬ್ ಸೀರೀಸ್ ಹಾಕಿದ್ದೀನಿ ಬಾ ಕೂತ್ಕೋ ಬಾ ನೋಡು, ಒಳ್ಳೆ ಚೆನ್ನಾಗಿರೋ ವೆಬ್ ಸೀರೀಸ್ ನನಗೆ ತೋರಿಸ್ತಾಳೆ. ನಾನು ಫಸ್ಟ್ ಬೇಡ ಬೇಡಮ್ಮ ನಂಗೆ ಕೆಲಸ ಇದೆ ಹೋಗು ಅಂತೀನಿ. ಆಮೇಲೆ ಅದು ಎಲ್ಲ ಲ್ಯಾಂಗ್ವೇಜ್ ಎಲ್ಲ ಬಂದು ಚೈನೀಸು, ಜಾಪ್ನೀಸು, ಕೊರಿಯನ್ ಲ್ಯಾಂಗ್ವೇಜ್, ಬೇರೆ ಬೇರೆ ಲ್ಯಾಂಗ್ವೇಜ್, ಅವಳಿಗೆ ಮಲ್ಟಿ ಲಿಂಗ್ವಿಸ್ಟಿಕ್ ಅಂತಲೇ ಹೇಳ್ಬೋದು. ಸೊ ಅದು ನನಗೆ ತೋರಿಸ್ತಾಳೆ. ಆಮೇಲೆ ನನಗೆ ಆಮೇಲೆ ಇಷ್ಟ ಆಗುತ್ತೆ, ಮತ್ತೆ ಕೂತ್ಕೊತೀನಿ. ಹಾಗೆ ನನ್ನ ಎಕ್ಸ್ಪ್ರೆಷನ್ ಕೂಡ ನೋಡ್ತಾ ಇರ್ತಾಳೆ, ಯಾವ್ಯಾವ ಸೀನ್ಗೆ ಯಾವ್ಯಾವ ಒಂದು ಇದಕ್ಕೆ ನಾನು ಯಾವ ಥರ ರಿಯಾಕ್ಟ್ ಮಾಡ್ತಾ ಇರ್ತೀನಿ, ನನ್ನ ಫೇಸ್ ಎಕ್ಸ್ಪ್ರೆಷನ್ ಹೇಗೆ ಚೇಂಜ್ ಆಗ್ತಾ ಇರುತ್ತೆ ಅದನ್ನು ಕೂಡ ವಾಚ್ ಮಾಡ್ತಾ ಇರ್ತಾಳೆ. ನಾನು ಕಾಮಿಡಿದಿದ್ದಾಗ ನನ್ನ ಫೇಸ್ನ ತುಂಬ ನೋಡಿ ನಗ್ತಾ ಇರ್ತಾಳೆ, ನಾನು ನಗ್ತಾ ಇದ್ದರೆ ನನ್ನ ನೋಡಿ ತುಂಬ ಖುಷಿ ಪಡ್ತಾಳೆ. ಈ ಥರ ಒಂದು ನನ್ನ ಮಕ್ಕಳು ಅಷ್ಟೇ ತುಂಬ ಒಂದು ಇನ್ನೋಸೆಂಟು. ನಾನು ಎಷ್ಟು ನನ್ನ ಮನಸ್ಸಲ್ಲಿ ನಿಷ್ಕಲ್ಮಶ ಇದೆಯೋ ನನ್ನ ಮಕ್ಕಳು ಅಷ್ಟೇ ಒಂದು ನಿಷ್ಕಲ್ಮಶ, ಒಬ್ರಿಗೆ ಹೆಲ್ಪ್ ಮಾಡೋ ಕೈಂಡ್ನೆಸ್ ಇದೆ. ಬರೀ ನನಗೆ ಹೆಲ್ಪ್ ಮಾಡೋದಲ್ಲ, ಅವರು ಫ್ರೆಂಡ್ಸ್ ಪೇರೆಂಟ್ಸಿಗೆ ಕೂಡ ಅವರು ಒಂದೇನೋ ಸಣ್ಣ ಪುಟ್ಟ ಹೆಲ್ಪ್ ಮಾಡೋ ಒಂದು ಕೈಂಡ್ನೆಸ್ ನೇಚರ್ ನನ್ನ ಮಕ್ಕಳಿಗೆ ಇದೆ ಅಂತ ಹೇಳ್ತೀನಿ. ಅವರು ಓದಿರೋದು ICSE syllabus, English ಮೀಡಿಯಮಲ್ಲೇ ಓದಿದ್ದಾರೆ. ಆದರೆ ಅವ್ರಿಗೆ ಯಾವತ್ತೂ ಅಹಂಕಾರ ಇಲ್ಲ, ಯಾವತ್ತಿಗೂ ಅಹಂಕಾರ ಇಲ್ಲ. ಹೀಗೆ ಯಾವುದ್ರ ಬಗ್ಗೆನೇ ಆಗಲಿ, ಒಂದು ದುಡ್ಡಿನ ಬಗ್ಗೆನೇ ಆಗಲಿ, ಮತ್ತು ಒಂದು ಲೈಫ್ ಸ್ಟೈಲ್ ಬಗ್ಗೆ ಆಗಲಿ, ಯಾವತ್ತೂ ಅಹಂಕಾರ ಇಲ್ಲ. ತುಂಬ ಡೌನ್ ಟು ಅರ್ತ್ ಮಕ್ಕಳು. ನನ್ನ ಮಕ್ಕಳು ಅಂತ ನಾನು ಹೇಳೋಕ್ಕೆ ಇಷ್ಟಪಡಲ್ಲ ಅವರು, ಯಾಕೆ ಅಂದರೆ ಅವ್ರ ನೇಚರ್ ನನಗೆ ಪರ್ಸ್ನಲಿ ತುಂಬ ಇಷ್ಟ ಆಗುತ್ತೆ. ಭಗವಂತ ಇಷ್ಟು ಒಳ್ಳೆ ಮಕ್ಕಳನ್ನ ಕೊಟ್ಟಿದ್ದಾನೆ ನನಗೆ ಅನ್ನೋದೊಂದು ನನಗೆ ತುಂಬ ಖುಷಿ ಆಗುತ್ತೆ. ನಾನು ಯಾವಾಗಲೂ ದೇವ್ರ ಹತ್ರ ಕೇಳ್ಕೊಳ್ಳೋದು, ನನ್ನ ಮಕ್ಕಳಿಂದ ಒಂದು 10 ಜನಕ್ಕಾದರೂ ಒಂದು ಹೆಲ್ಪ್ ಆಗಬೇಕು, ಅವರು ನನ್ನ ಮಕ್ಕಳು ಒಬ್ಬರಿಗೆ ಒಂದು 4-5 ಜನಕ್ಕೆ ಸ್ಯಾಲರಿ ಕೊಡೋ ಥರ ಒಂದು ಕಂಪ್ನಿ ಸ್ಟಾರ್ಟ್ ಮಾಡಬೇಕು, ಒಂದು ಬಿಗ್ ನನ್ನ ಮಗಳು ಒಂದು ಒಳ್ಳೆ ಕಂಪ್ನಿ ಸ್ಟಾರ್ಟ್ ಮಾಡಬೇಕು ಅಂತ ತುಂಬ ನನಗೆ ಏನೇನೋ ತುಂಬ ಜಾಸ್ತಿ ಡ್ರೀಮ್ಸ್ ಇದೆ. ಸೊ ಅದೆಲ್ಲ ಫುಲ್ಫಿಲ್ ಆಗುತ್ತೆ ಅಂತ ಹೇಳ್ತೀನಿ. ಇಲ್ಲಿ ಕೂತ್ಕೊಂಡು ರಾಗಿ ಮಾಲ್ಟ್ ಕುಡಿತಾ ಇದ್ದೀನಿ ನಾನು ಕಿಚನ್ನಲ್ಲಿ. ಏನಪ್ಪ ತನ್ನ ಮಕ್ಕಳ ಬಗ್ಗೆ ಇಷ್ಟೊಂದು ಹೊಗಳ್ಕೊಳ್ತಾ ಇದ್ದಾಳೆ ಅನ್ಬೇಡಿ, ಯಾಕೆಂದರೆ ನಾವೆಲ್ಲ ಮೂವರು ಅಷ್ಟೇ ತುಂಬ ಪ್ರಾಬ್ಲಮ್ಗಳ್ನ ಫೇಸ್ ಮಾಡಿದ್ದೀವಿ. ಇವಾಗ್ಲೂ ಅಷ್ಟೇ, ಹೇಳಿದ್ನಲ್ವಾ, ತುಂಬ ಪ್ರಾಬ್ಲಮ್ ಫೇಸ್ ಮಾಡ್ಕೊಂಡು ಬಂದಿದ್ದಾರೆ ನನ್ನ ಮಕ್ಕಳು ಚಿಕ್ಕ ವಯಸ್ಸಿಂದನೇ. ಯಾವುದಕ್ಕೂ ಕೊರತೆ ಇಲ್ಲ, ಬಟ್ ಅದೆಲ್ಲ ಹೇಳೋಕ್ಕಾಗಲ್ಲ ಅಂತ ಹೇಳ್ತೀನಿ. ಸೊ ತುಂಬ ಒಳ್ಳೆ ಮಕ್ಕಳು, ಭಗವಂತ ಒಳ್ಳೆ ನನಗೆ ಮಕ್ಕಳನ್ನ ಕೊಟ್ಟಿದ್ದಾರೆ ಅಂತ ಅದೊಂದು ನಾನು ತುಂಬ ಖುಷಿ ಪಡ್ತೀನಿ. ನನಗೆ ನೋಡಿ ಚಿನ್ನ ಬೆಳ್ಳಿ ಕಾರು ಬಂಗ್ಲೆ ಬಗ್ಗೆ ಅಷ್ಟೊಂದು ಅಟ್ರ್ಯಾಕ್ಷನ್ನು, ಹುಚ್ಚು ಇಲ್ಲ, ಹುಚ್ಚಿಲ್ಲ ಅದ್ರ ಬಗ್ಗೆ ನನಗೆ. ನಾನು ಎಲ್ಲ ಕಂಡು ನೋಡಿ ಎಲ್ಲ ಬೇಕಾದಷ್ಟು ಸಾಕಾಗುವಷ್ಟು ನೋಡಿ ಫ್ಲೈಟ್ಗಳೆಲ್ಲ ಓಡಾಡಿ ನಾನು ಎಲ್ಲ ನೋಡಿಬಿಟ್ಟು ಬಂದುಬಿಟ್ಟಿದ್ದೀನಿ ಆಚೆ. ಇವಾಗ ನನಗೇನೆಂದರೆ ನನ್ನ ಮಕ್ಕಳು ಒಂದು ಒಳ್ಳೆ ಅವ್ರಿಗೆ ಒಂದು ಕಂಪ್ನಿ ಸ್ಟಾರ್ಟ್ ಮಾಡಬೇಕು, ಅವ್ರ ಬಗ್ಗೆ ನನಗೆ ಒಳ್ಳೊಳ್ಳೆ ಡ್ರೀಮ್ಸ್ ಇದೆ. ಸೊ ಒಳ್ಳೊಳ್ಳೆ ಕನಸುಗಳಿದೆ. ಅದೆಲ್ಲ ನಶ್ವರ, ಅದೆಲ್ಲ ನಾನು ನಂದು ದುಡ್ಡು ಬಂಗ್ಲೆ ಕಾರು ಇದೆಲ್ಲ ಏನೂ ಇಲ್ಲ. ಈ ನೋಡಿ ಪುನೀತ್ ರಾಜ್ಕುಮಾರ್ ಅವರು ಪಟ್ ಅಂತ ಹೋಗ್ಬಿಟ್ರು, ಏನೂ ಇಲ್ಲ ಅಲ್ವಾ. ನಾವು ಒಬ್ರಿಗೆ ಹೆಲ್ಪ್ ಮಾಡ್ತಾ ಇದ್ದೀವ, ನಮ್ಗೆ ಅದ್ರಲ್ಲಿ ಖುಷಿ ಇದೆ ಸಾಕು. ಇವಾಗ ನಾನು ಸ್ವಲ್ಪನೇ ಸ್ಯಾಲ್ರಿ ತಂದರು ನಾನು ಯಾರಿಗಾದರೂ ಒಂದು ಹೆಲ್ಪ್ ಮಾಡ್ತೀನ, ಒಂದೇನೋ ಒಂದು ನನ್ನ ಸ್ಯಾಲರಿಯಿಂದ ನಾನು ದುಡ್ದಿದ್ರಿಂದ ಒಬ್ಬರಿಗೆ ಊಟ ಕೊಡಿಸ್ತೀನ, ಒಂದೇನೋ ಮಾಡಿಕೊಡ್ತೀನ, ನನಗೆ ಅದ್ರ ಬಗ್ಗೆ ತುಂಬ ಖುಷಿ ಇದೆ ಅಂತಲೇ ಹೇಳ್ತೀನಿ. ನಾವು ಯಾವಾಗಲೂ ಮನುಷ್ಯನ ಗುಣಕ್ಕೆ, ಮನುಷ್ಯನ ಕ್ಯಾರೆಕ್ಟರ್ಗೆ, ಮನುಷ್ಯನ ಒಂದು ಟ್ಯಾಲೆಂಟ್ಗೆ, ಟ್ಯಾಲೆಂಟ್ ಅನ್ನೋದು ತುಂಬ ಮುಖ್ಯ. ಅದಕ್ಕೆ ನಾವು ತುಂಬ ಬೆಲೆ ಕೊಡಬೇಕು, ರೆಸ್ಪೆಕ್ಟ್ ಕೊಡಬೇಕು, ಆಯಿತಾ? ಅದು ಒಂದು ಮುಖ್ಯ ಅಂತ ಹೇಳ್ತೀನಿ. ಅದು ಬಿಟ್ಟು ಕಾರು ಇದೆ, ಬಂಗ್ಲೆ ಇದೆ, BMW car ಇದೆ, ಬಾಲನೋ ಕಾರಿದೆ ಅಂತ ಅವ್ರ ಕಾರು ಅವ್ರ ಸ್ಟೇಟಸ್ ನೋಡಿ ನಾನು ಚಿಕ್ಕ ವಯಸ್ಸಿಂದನೂ ಯಾರ ಫ್ರೆಂಡ್ಶಿಪ್ಪು ಮಾಡಿಲ್ಲ. ನನ್ನ ನೇಚರೇ ಅದಲ್ಲ. ನನ್ನ ಫ್ರೆಂಡ್ಸ್ಗಳು ಎಲ್ಲ ಇರೋರು ತುಂಬ ವಿದ್ಯಾವಂತರು, ಚಿಕ್ಕ ವಯಸ್ಸಿಂದ ಫಸ್ಟ್ ಸ್ಟ್ಯಾಂಡರ್ಡಿಂದನೂ ಅಷ್ಟೇ ಟ್ಯಾಲೆಂಟ್ ಇರೋರು, ವಿದ್ಯಾವಂತರು, ಸಿಕ್ಕಾಪಟ್ಟೆ ಮಾರ್ಕ್ಸ್ ತೆಗೆದು ರ್ಯಾಂಕ್ ಹೋಲ್ಡರ್ಸು. ಏನಕ್ಕೆ ಹೇಳ್ತೀನಿ ಅಂದರೆ ನಾನು ಅವ್ರ ಟ್ಯಾಲೆಂಟ್ ನೋಡಿ ಫ್ರೆಂಡ್ಶಿಪ್ ಮಾಡಿದ್ದೀನಿ ಅಂತಲ್ಲ, ಅವರು ನನ್ನ ಬಗ್ಗೆ ತುಂಬ ರೆಸ್ಪೆಕ್ಟು ಅಟ್ರ್ಯಾಕ್ಷನ್ ಇಟ್ಕೊಂಡು ನನ್ನ ಫ್ರೆಂಡ್ಶಿಪ್ ಮಾಡೋರು, ನಾನು ಅವ್ರನ್ನ ಇಷ್ಟಪಟ್ಟು ಅವ್ರ ಫ್ರೆಂಡ್ಶಿಪ್ ಮಾಡ್ತಾಯಿದ್ದೆ. ಹೀಗೆ ಒಂದು ನಾನು ಸ್ಟೇಟಸ್ ನೋಡಿ ಇವಾಗ್ಲೂ ಅಷ್ಟೇ ಕಾರು ಬಂಗ್ಲೆ ಸ್ಟೇಟಸ್ ನೋಡಿ ನಾನು ಯಾರ ಫ್ರೆಂಡ್ಶಿಪ್ಪು ಮಾಡೋಕ್ಕೆ ಹೋಗಲ್ಲ. ಟ್ಯಾಲೆಂಟ್ ಇರಬೇಕು, ಅವರು ಎಷ್ಟೇ ಬಡವರಾದರೂ ಚಿಂತೆ ಇಲ್ಲ, ಅವರು ಎಷ್ಟೇ ಮಿಡ್ಲ್ ಕ್ಲಾಸ್ ಆದರೂ ಪರವಾಗಿಲ್ಲ, ಅವ್ರ ಟ್ಯಾಲೆಂಟ್ ಇದೆಯಾ, ಅವರು ಚೆನ್ನಾಗಿ ಬುದ್ಧಿವಂತರಿದ್ದಾರಾ, ಅದ್ರಲ್ಲಿ ಅವರಲ್ಲಿ ಹತ್ರ ಏನೋ ಒಂದು ವಿದ್ಯೆ ಇದೆಯಾ, ಅದಕ್ಕೆ ನಾನು ತುಂಬ ರೆಸ್ಪೆಕ್ಟ್ ಕೊಡ್ತೀನಿ, ಅವ್ರ ಫ್ರೆಂಡ್ಶಿಪ್ ಮಾಡ್ಕೊಳ್ತೀನಿ. ನೋಡಿ ದೋಸೆ ಮಾಡಿದ್ದೀನಿ ನಮ್ಮ ಮನೆಯವ್ರಿಗೆ ತಿನ್ನೋದಕ್ಕೆ. ಗೋಧಿ ಕಡಲೆ ಹಿಟ್ಟು ಹಾಕಿ ಜೀರಿಗೆ ಹಾಕಿ ದೋಸೆ ಮಾಡಿದ್ದೀನಿ. ಅದ್ರ ಜೊತೆಗೆ ನೋಡಿ ಹುರುಳಿಕಾಳು ಮೊಳಕೆ ಕಾಳು ಸಾಂಬಾರು ಘಮ ಘಮ ಅಂತ ಇದೆ, ತುಂಬ ಟೇಸ್ಟಿಯಾಗಿದೆ ಅಂತ ಹೇಳ್ತೀನಿ. ಬಿಸಿ ಬಿಸಿ ಕುದೀತಾ ಇದೆ ನೋಡಿ ಬದನೆಕಾಯಿ. ಹೀಗಿರಬೇಕು ಬದನೆಕಾಯಿ, ತುಂಬ ಬೆಂದು ಪಾಯಸ ಆಗಬಾರ್ದು. ಒಗ್ಗರಣೆನಲ್ಲಿ ಹಾಕಿ ಇದ್ರ ಜೊತೆ ಸಾಂಬಾರಲ್ಲಿ ಹಾಕಿ ಮಿಕ್ಸ್ ಮಾಡಬೇಕು. ಒಗ್ಗರಣೆನಲ್ಲಿ ಸ್ವಲ್ಪ ಫ್ರೈ ಮಾಡಬೇಕು, ಒಂದೆರಡು ಚಿಟಿಕೆ ಉಪ್ಪು ಹಾಕಿ ಬದನೆಕಾಯಿಗೆ. ತದನಂತರ ಸಾಂಬಾರಲ್ಲಿ ಸೇರಿಸಬೇಕು. ನೋಡಿ ದೋಸೆನೂ ತೆಳ್ಳಗೆ ಬಂದಿದೆ. ಕಡಲೆ ಹಿಟ್ಟು, ಗೋಧಿ ಹಿಟ್ಟು, ಚಿರೋಟಿ ರವೆ, ಮೊಸರು, ನೀರು ಹಾಕಿ ನಾನು ದೋಸೆ ಮಾಡಿದ್ದೆ. ಇದು ಸಾಂಬಾರು, ಇಲ್ಲಿ ಬಿಸಿ ಬಿಸಿಯಾಗಿರೋ ಅನ್ನ. ಸೊ ನಾನು ಡೈಲಿ ಬೆಳಗ್ಗೆ ಎಲ್ಲನೂ ಗರ್ಮ ಗರಂ ಬಿಸಿ ಬಿಸಿಯಾಗಿರೋದನ್ನೇ ನಮ್ಮ ಮನೆಯವ್ರಿಗೆ ಊಟಕ್ಕೆ ಅಂದರೆ ತಿಂಡಿಗೂ ಸರ್ವ್ ಮಾಡ್ತೀನಿ. ಆಮೇಲೆ ಲಂಚ್ ಬಾಕ್ಸ್ಗೂ ಒಂದೇ ಸಾರಿ ಮಾಡಿಟ್ಬಿಟ್ರೆ ನನಗೆ ಸಾಯಂಕಾಲವರೆಗೂ ನಾನು ಫ್ರೀ ಆಗಿರ್ತೀನಿ. ಫ್ರೀಯಾಗಿ ಅಂದರೆ ಬೇಕಾದಷ್ಟು ಇನ್ನು ಮನೆ ಕ್ಲೀನಿಂಗ್ ಕೆಲಸ ಇರುತ್ತೆ, ಬಟ್ಟೆಗಳ ಕೆಲಸ ಇರುತ್ತೆ, ಕಿಚನ್ ಕ್ಲೀನಿಂಗ್ ಕೆಲಸ ಇರುತ್ತೆ. ಸೊ ಅದನ್ನೆಲ್ಲ ಆರಾಮ್ಸೆ ನಾನು ಮಾಡ್ಕೋಬೋದು. ನಾನು ಬ್ರೇಕ್ಫಾಸ್ಟ್ ಮಾಡೋದು 11:30 ಆಗುತ್ತೆ. ಮನೆಯಲ್ಲಿ ಇದ್ರೂ 11:30 ಯಾಕಾಗುತ್ತೆ ಅಂದರೆ ಕೆಲಸಗಳು ಒಂದ್ರ ಮೇಲೆ ಒಂದು ಆಗಿರುತ್ತೆ. ಅದಕ್ಕೆ ನಾನು ಅಸಿಡಿಟಿ ಆಗಬಾರ್ದು, ಹೊಟ್ಟೆನಲ್ಲಿ ಗ್ಯಾಸ್ ಇದು ಆಗಬಾರ್ದು ಅಂತ. ಮನೆ ಬ್ಲೋಟಿಂಗ್ ಆಗುತ್ತೆ, ಬಾಡಿ ಬ್ಲೋಟಿಂಗ್ ಆಗ್ತಾ ಇರುತ್ತೆ, ವಾಟರ್ ರಿಟೆನ್ಷನ್ ಆಗುತ್ತೆ. ಅದಕ್ಕೋಸ್ಕರ ನಾನು ರಾಗಿ ಮಾಲ್ಟ್ ಕುಡಿದ್ಬಿಡ್ತೀನಿ. ರಾಗಿ ಮಾಲ್ಟಲ್ಲಿ ತುಂಬ ಮಲ್ಟಿಗ್ರೇನ್ಸ್ ಎಲ್ಲ ಹಾಕಿರೋದ್ರಿಂದ ಹೆಲ್ತ್ಗೆ ಒಳ್ಳೆಯದು ಅಂತ. ಸೊ ಇವಾಗ ಅವರು ಹೋಗ್ತಾ ಇದ್ದಾರೆ, 9 ಗಂಟೆ ಆಗಿದೆ. ಇವಾಗ ಅವ್ರಿಗೆ ತುಪ್ಪದ ದೋಸೆ ಮಾಡಿ ಬಿಸಿ ಬಿಸಿ ಆಗಿರೋ ಹುರುಳಿಕಾಳು ಮೊಳಕೆ ಕಾಳು ಸಾಂಬಾರು ಹಾಕಿ ಕೊಟ್ಟಿದ್ದೀನಿ. ಅವರು ಟೇಸ್ಟ್ ಮಾಡ್ತಾರೆ. ಇವಾಗ ತಿಂದ್ಬಿಟ್ಟು ಅವ್ರ ಆಫೀಸ್ಗೆ ನಾನು ಲಂಚ್ ಬಾಕ್ಸ್ ರೆಡಿ ಮಾಡ್ತೀನಿ. ಇವ್ರು ತಿನ್ನೋ ಅಷ್ಟೊತ್ತಿಗೆ ಎಲ್ಲ ಬಾಕ್ಸ್ಗಳಿಗೆ ಹಾಕಿ ರೆಡಿ ಮಾಡಿದ್ರಾಯಿತು. ನೋಡಿ, ಇದರಲ್ಲಿ ಈ ಟಂಬ್ಲರಲ್ಲಿ ಸಾಂಬಾರು ಹಾಕಿದ್ದೀನಿ, ಇದರಲ್ಲಿ ಬಿಸಿ ಬಿಸಿಯಾಗಿರೋ ರೈಸ್ ಕೂಡ ಹಾಕಿದ್ದೀನಿ. ಸಾಂಬಾರಿದು, ಇದು ದೋಸೆ, 2 ದೋಸೆ ತುಪ್ಪ ಚಟ್ನಿ ಪುಡಿ ಹಾಕಿ ರೋಸ್ಟ್ ಮಾಡಿದ್ದೀನಿ ಚೆನ್ನಾಗಿ. ದೋಸೆಗೆ ತುಪ್ಪ ಚಟ್ನಿ ಪುಡಿ ಹಾಕಿದ್ದೀನಿ, ತುಂಬ ಚೆನ್ನಾಗಿರುತ್ತೆ ತಿನ್ನೋದಕ್ಕೆ. ಜೊತೆಗೆ ಸಾಂಬಾರು. ಇಷ್ಟು ಮಧ್ಯಾಹ್ನ ಲಂಚ್ಗೆ ನಮ್ಮ ಮನೆಯವ್ರಿಗೆ ಕೊಟ್ಟು ಕಳಿಸ್ತಾ ಇದ್ದೀನಿ. ಅಷ್ಟೇ ಅವ್ರು ತಿನ್ನೋದು, ಇನ್ನೇನು ಜಾಸ್ತಿ ಫ್ರೂಟ್ಸು ಅದೆಲ್ಲನೂ ಇಲ್ಲ. ಕೆಲವೊಂದು ಸಾರಿ ಫ್ರೂಟ್ಸ್ ಇಟ್ಟಿರ್ತೀನಿ, ಹಾಗೇ ತೊಗೊಂಡು ಬಂದಿರ್ತಾರೆ. ಬನಾನ ಇಟ್ಟಿರ್ತೀನಿ, ಕೆಲವೊಂದು ಸಾರಿ ತಿನ್ನೋದಿಲ್ಲ. ಅದಕ್ಕೇ ಮತ್ತು ಸುಮ್ಮನೆ ಅದು ಮನೆಗೆ ಬಂದೇ ತಿನ್ಕೊಳ್ಳಿ ಬಿಡು, ರಾತ್ರಿ ಊಟ ಆದಮೇಲೆ ಅಂದ್ಬಿಟ್ಟು ಇಷ್ಟೇ ಮಾಡಿ ಕಳಿಸ್ತೀನಿ. ಅಲ್ಲೇ ಏನಾದರೂ ಬೇಕು ಅಂದ್ರೆಲ್ಲ ಮತ್ತೆ ಏನಾದರೂ ಬ್ರೇಕ್ ಹೋದಾಗ, ಹೊರಗಡೆ ಕಾಫಿ ಬ್ರೇಕ್ ಅಂತ ಏನಾದರೂ ಹೋದರೆ ಒಂದು 4-5 ಗಂಟೆಗೆ ಏನಾದರೂ ತಿನ್ಕೊಳ್ತಾರೇನೋ ಅಂತ. ಅವರೇನು ಹೊರಗಡೆ ತಿನ್ನಲ್ಲ, ಒಂದು ಕಾಫಿನೋ ಗ್ರೀನ್ ಟೀನೋ ಹೊರಗಡೆ ಹೋದರೆ, ಟೀ ಬ್ರೇಕಲ್ಲಿ ಹೋದರೆ ಟೀ ಅಷ್ಟೇ. ಅವ್ರಿಗೆ ಅಭ್ಯಾಸ ಇಲ್ಲ ಹೊರಗಡೆ ಊಟ ತಿಂಡಿ ಮಾಡೋದು. ಇದು ನಾನು ನೋಡಿ ಬಡಿಸ್ಕೊಂಡು ಕೂತಿದ್ದೀನಿ. 12 ಗಂಟೆ ಆಗಿದೆ. ನಾನು ಅಂದ್ಕೊಂಡೆ 12 ಗಂಟೆವರೆಗೂ ಉಪವಾಸನೇ ಇದ್ದೆ, ರಾಗಿ ಮಾಲ್ಟ್ ಕುಡಿದು ಏನೂ ತಿಂದಿರಲಿಲ್ಲ ಅಂತ. ನಂತರ ನೋಡಿ ಎಷ್ಟು ಚೆನ್ನಾಗಿ ಬೆಂದಿದೆ ಮೊಳಕೆ ಕಾಳು. ಇದನ್ನು ಬಸ್ಸಾರು ಮಾಡಿದ್ರೆ ನನಗೆ ಇನ್ನೂ ಟೇಸ್ಟ್ ಚೆನ್ನಾಗಿರುತ್ತೆ. ಬಸ್ಸಾರು ನನಗೆ ತುಂಬ ಇಷ್ಟ. ಈ ಮೊಳಕೆ ಕಾಳು ಸಾಂಬಾರು ನನಗೆ ತುಂಬ ಇಷ್ಟ. ಇದು ರಾಗಿ ಮುದ್ದೆಗೆ ತುಂಬ ಒಳ್ಳೆ ಗುಡ್ ಕಾಂಬಿನೇಷನ್. ನೋಡಿ ಬದನೆಕಾಯಿ ಹೇಗೆ ಬೆಂದಿದೆ ಅಂತ ತೋರಿಸ್ತಾ ಇದ್ದೀನಿ, ಕಾಳು ಹೇಗೆ ಬೆಂದಿದೆ ಅಂತ ತೋರಿಸ್ತಾ ಇದ್ದೀನಿ. 12 ಗಂಟೆ ಆಗಿದೆ. ಬಿಸಿ ಬಿಸಿ ಅನ್ನ ಜೊತೆಗೆ ಸಾರು. ಈ ಚಳಿನಲ್ಲಿ, ಈ ಮಳೆ ವೆದರಲ್ಲಿ ಮುದ್ದೆ ಇದ್ರೂ ಇನ್ನೂ ಚೆನ್ನಾಗಿರುತ್ತೆ. ನಾನು ಇಷ್ಟೇ ರೈಸ್ ಬಡಿಸ್ಕೊಂಡು ಊಟ ಮಾಡಿಬಿಡ್ತೀನಿ ಅಂತಲೇ ಹೇಳ್ತೀನಿ. ನೀವು ಈ ಥರ ಒಂದು ರೆಸಿಪಿನ ಮೊಳಕೆ ಕಾಳು ಹುರುಳಿಕಾಳ್ದು ಮಾಡಿ ಮಕ್ಕಳಿಗೆ ತಿನ್ನೋಕ್ಕೆ ಕೊಡಿ. ಇದು ಬೋನ್ಗೆ ತುಂಬ ಒಳ್ಳೆಯದು, ನಮ್ಮ ಒಂದು ಮೂಳೆಗಳಿಗೆ ಹುರುಳಿಕಾಳು ತುಂಬ ಪುಷ್ಟಿ, ಅದು ಮೊಳಕೆ ಬರಿಸಿರೋದು ಇನ್ನೂ ಒಳ್ಳೆಯದು. ಆಲೂಗಡ್ಡೆ ಹಾಕಿದ್ದೀನಿ. ಆಲೂಗಡ್ಡೆನೇ ಸಿಪ್ಪೆನ ತೆಗೆದ್ಬಿಟ್ಟು ಸ್ಲೀವರಿಂದ ಸ್ಕ್ರಾಪರ್ ಬರುತ್ತಲ್ವ, ಅದರಿಂದ ತೆಗೆದ್ಬಿಟ್ಟು ಸಿಪ್ಪೆ ತೆಗೆದು 4 ಭಾಗ ಮಾಡಿ ಕುಕ್ಕರಿಗೆ ಹಾಕಿದ್ದೀನಿ.